ಚಾಲಕರು ಮಾಲಕರ ಸಂಘದ ಒಂದು ಹನ್ನೆರಡರಂದು ಚುನಾವಣೆ ಇತ್ತು. ಅದು ಒಂದು ನೂರ ಎಂಬತ್ತು ವೋಟರ್ಸ್ ಇದ್ವು. ಅದ್ರಾಗ ಪೈಪೋಟಿಯಾಗಿ ನೂರ ನಲವತ್ತು ನಾಲ್ಕು ವೋಟಿಂಗ್ ಆಯ್ತು. ಅದ್ರೊಳಗ ನನಗೆ ಎಂಬತ್ತೊಂಬತ್ತು ಓಟು ಅಧ್ಯಕ್ಷ ಸ್ಥಾನಕ್ಕೆ ಬಿದ್ದವು. ಐವತ್ತೊಂದು ಓಟು ಉಪ ಇನ್ನೊಬ್ಬರಿಗೆ ಪ್ರತಿಸ್ಪರ್ಧಿಗೆ ಬಿದ್ದವು. ಅದರಲ್ಲಿ ವಿಜಯ ವಿಜಯಶಾಲಿಯಾಗಿ ನಾನು ಆಯ್ಕೆ ಆಗಿರ್ತೇನೆ. ಧನ್ಯವಾದಗಳು. ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನು ನಿನ್ನೆ ದಿವಸನ ಕರೆದಿದ್ವಿ. ಅದನ್ನು ಅದಕ್ಕ ಆಯುರ್ವೇದವಾಗಿ ಗೌಡಪ್ಪ ಅಶೋಕ್ ಅವರು ಆಯುರ್ವೇದಕ್ಕೆ ಆಯ್ಕೆ ಆದ್ರು. ಒಂದೇ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಮಾಡಿದ್ವಿ. ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ರು. ಎಲ್ಲರಿಗೂ ಧನ್ಯವಾದಗಳು. ಸರ್ಕಾರದಿಂದ ಬೇಡಿಕೆಗಳು ಅಂದ್ರ ನಮ್ಗೆ ಡ್ರೈವರ್ಸ್ ಕಾಲೋನಿ ಬೇಕ್ರಿ, ಮತ್ತು ಡ್ರೈವರ್ಸ್ಗಳು ಸಮುದಾಯ ಭವನ ಬೇಕು. ನಮಗೆ ಕಾರ್ಮಿಕ ಇಲಾಖೆ ಒಳಗೆ ಇಲ್ಲಿವರೆಗೆ ಯಾವ ಅನುದಾನ ಒಳಗೆ ನಮ್ಗೆ ಕಾರ್ ಡ್ರೈವರ್ಗಳಿಗೆ ಏನು ಮಾಡಿಲ್ಲ. ಇನ್ನು ಮಾಡಿಸ್ಬೇಕು ಅಂತ ನಾವು ಶತ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್ಕಾರದಿಂದ ನಮಗೆ ಏನು ಅನುದಾನ ಮಾಡಿಕೊಟ್ರು ನಾವೆಲ್ಲ ಒಳ್ಳೇದಾಗುತ್ತೆ ಅಂತ ಭಾವಿಸಿದೇವಿ. ಇದುವರೆಗೆ ಏನು ತಗೊಂಡಲ್ರಿ ನಾವು. ಸರ್ಕಾರದಿಂದ ಯಾವ ಅನುದಾನನೂ ನಮಗೆ ಬಂದಿಲ್ಲ. ನಮ್ಮ ಕಾರ್ ಚಾಲಕರಿಗೆ ಆಗ್ಲಿ ಮಾಲಕರಿಗೆ ಯಾರು ಏನು ಮಾಡಿಲ್ಲ. ಇವಾಗ ನಾವು ಸರ್ಕಾರ ವತಿಯಿಂದ ಏನ್ ಬೇಡಿಕೆ ಅಂದ್ರೆ ನಮ್ಮ ಡ್ರೈವರ್ಸ್ಗಳಿಗೆ ವಸತಿ ಇದನ್ನ ಅನುಮೋದನೆ ಮಾಡಿಕೊಡ್ಬೇಕು ಅಂತ ಬೇಡಿಕೆ ಇಕ್ತಾ ಇದ್ದೇವೆ. ಮತ್ತು ನಮ್ಮ ಸಂಘದ ಪರವಾಗಿ ಒಂದು ಸಮುದಾಯ ಭವನ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೇವೆ. ಇದನ್ನ ಈಡೇರಿಸಿಕೊಟ್ರೆ ನಮಗೆ ಬಹಳ ಒಳ್ಳೇದಾಗುತ್ತೆ. ನಮ್ಮ ಬಡ ಜನಾಂಗಕ್ಕೆ ಒಂದು ಹೆಲ್ಲೆ ನಾವು ಫಸ್ಟಿಂದ ಅಂದ್ರೆ ನಮ್ಮ ಸಂಘದ ಪರವಾಗಿ ನಾವು ಐಡೆಂಟಿ ಕಾರ್ಡ್ ಮಾಡಿಸ್ಬೇಕು ಅಂತ ಇದು ಮಾಡಿದೇವ್ರಿ. ಪ್ರತಿಯೊಬ್ಬ ಚಾಲಕರಿಗೂ ಮತ್ತು ಮಾಲಕರಿಗೂ ಒಂದೊಂದು ಐಡೆಂಟಿ ಕಾರ್ಡ್ ಮಾಡಿಸ್ಬೇಕು ಅಂತ ಇದೇವಿ. ಬ್ಯಾಡ್ಜ್ ಇಲ್ದರಿಗೆ ಬ್ಯಾಡ್ಜ್ ಮಾಡಿಸ್ಕೊಡ್ಬೇಕು ಅಂತ ಒಂದು ಪ್ಲಾನ್ ಐತ್ರಿ. ಅವ್ರು ಯಾರೇ ಬ್ಯಾಡ್ಜ್ ಇಲ್ಲ ಅಂತ ಬಂದ್ರು ಅವ್ರಿಗೆ ನಾವು ಆರ್ ಟಿ ಒ ಆಫೀಸಿನ ಒಳಗೆ ಹೋಗಿ ಮಾತಾಡಿ ಅವ್ರಿಗೆ ಫ್ರೀಯಾಗಿ ಫೀಸ್ ಗೌರ್ಮೆಂಟ್ ಇಂದ ಏನಿರುತ್ತೆ ಅದನ್ನ ಕಟ್ಟಿಸಿ ಫ್ರೀಯಾಗಿ ಮಾಡಿಸ್ಕೊಡ್ಬೇಕು ಅಂತ ನಾವು ಯೋಜನೆ ರೂಪಿಸಿದ್ದೇವೆ. ಗೌರ್ಮೆಂಟ್ ಇಂದ ನಮಗೆ ಕಾರ್ಮಿಕ ಇಲಾಖೆ ಒಳಗಿದ್ದ ನಮ್ಗೆ ಯಾವ್ದು ಇಲ್ಲಿವರೆಗೆ ಬಂದಿಲ್ಲ. ಇನ್ನಾದ್ರೂ ನಮಗೆ ಮಾಡಿಕೊಟ್ರೆ ಬಹಳ ಒಳ್ಳೇದಾಗತ್ತೆ ಅಂತ.
ತಂದೆ ಒಳಬಸಪ್ಪ ಕುಪ್ಪೇಲೂರು. ನಾನು ರಾಣೆಬೆನ್ನೂರ ವಿನಾಯಕ ಕಾರ್ ಚಾಲಕ ಮಾಲಕರ ಸಂಘದಿಂದ ಉಪಾಧ್ಯಕ್ಷನಾಗಿ ಆ, ಆಯ್ಕೆಯಾಗಿದ್ದೇನೆ. ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ನಾವು ಇಲೆಕ್ಷನ್ ನಿಲ್ಲುವ ಇಪ್ಪತ್ತೊಂದನೇ ತಾರೀಕು ಇಲೆಕ್ಷನ್ ನಿಲ್ಲಕ ಎಲ್ಲರೂ ಇಲ್ಲಿ ನಮ್ಮ ಸ್ಟ್ಯಾಂಡ್ ಇದು ಮಾಡಿದ್ರು. ಆದ್ರೆ ನಮ್ದು ಅವಿರೋಧವಾಗಿ ಆಯ್ಕೆ ಮಾಡಿದ್ರು ಎಲ್ಲಾ ಡ್ರೈವರ್ಗಳು ಮತ್ತು ಚಾಲಕರು ಮಾಲಕರು ಸೇರಿ. ನಮ್ಮ ಈ- ನಮ್ಮ ಎದುರಿಗೆ ಇನ್ನೊಬ್ರು ಪೈಪೋಟಿ ಮಾಡಿದ್ರು. ಆದ್ರೆ ಅವರು ನಾಮಿನೇಷನ್ ಹಿಂದೆ ತಗೊಂಡ್ರು. ಅವರು ಅವ್ರು ಹಿಂದೆ ತಗೊಂಡಿದ್ರ ನಾವು ಅವಿರೋಧವಾಗಿ ಆಯ್ಕೆ ಆದ್ವಿ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.